ಪರ್ಶ್ಯ, ಗಾಡಿ ಒರ್ಸತ್ತಿ?
ಒರೆಸ್ಬೇಕಲ್ಲ ಗಾಡಿ, ಮತ್ ಕೆಲ್ಸಕ್ಕದೀನಿ ಅಂದ್ರ ಗಾಡಿ ಒರೆಸೋದು ಎಲ್ಲ ಮಾಡಬೇಕಲ್ಲ.
ನಿನ್ಗ್ ಯಾರ್ ಹೇಳ್ಯಾರೋ ಕೆಲ್ಸ ಮಾಡತಂದ? ಈ ಮನಿ ಹಳೆ ಆಗಮದೀನಿ, ಕೆಲ್ಸ ಮಾಡಿದ್ರ ಸರಿ ಅನಸ್ತೈತೇನ?
ಏ, ಏನ್ರ ಹೇಳ್ಕೊಂತ ಕುಂದ್ರಾಕ್ ಹೋಗ್ಬೇಡ. ಏನ್ರ ಅಂದಿದ್ದಾರೆ ಯಾರೇ, ಹೋಗ ಆ ಕಡೆ.
ಹಾ, ಯಾರ್ ಏನತ್ತಾರ? ನಮ್ಗ್ಯಾರ್ ಕೇಳೋರ್ ಅದಾರ? ನಮ್ಮ ಅಪ್ಪಗ್ ನಾ ಮೇಂಟೈನ್ ಮಾಡ್ತೀನಿ ಹೇಳ, ನೀ ಯಾಕ ಅನ್ಸತಿ?
ಸುಮ್ನೆ ಇಲ್ಲದ ಮಾತಾಡಕ್ ಹೋಗ್ಬೇಡ, ಹೇಳತ್ತಿದ್ ಕೇಳ್ರ ನೀ ಏನ. ಹೋಗ್ ಸುಮ್ನೆ.
ನಾ ಒಟ್ಟ ಹೋಗ್ಬೇಕಾ ಇಲ್ಲಿದ?
ಹೋಗ್ ಸುಮ್ನೆ, ಯಾಕೆ ಟೆನ್ಷನ್ ಕೊಡಾಕತ್ತಿ? ನಾ ಇಲ್ಲಿ ಕೆಲ್ಸಕ್ಕೆ ಇದ್ದವ. ಸುಮ್ನೆ ಕಾಡಿಸ್ ಕೇಸಿಂದ ಏನ ಅಂತಾರಲ್ಲ ಅದು, ಇಲ್ಲಿದಿಟ್ ಕೆಲಸ ಬಿಟ್ರ ನಾ ಎಲ್ಲಿ ಹೋಗ್ಲಿ ಅಂತ ಹಿಂದಾಡೆ.
ಹಂಗಾದ್ರ ನಿನ್ ಜೋಡಿ ನಾ ಇರೋದ್ ಇಷ್ಟ ಇಲ್ಲ ನಿಂಗ?
ಬ್ಯಾಡ ಹೋಗಿ ಸುಮ್ನೆ, ಯಾಕೆ ಟೆನ್ಷನ್?
ಇಷ್ಟ ಇಲ್ಲ, ನಾ ಈಗೆ ಹೋಗ್ಬಿಡ್ತೀನಿ.
ಬ್ಯಾಡ ಬಿಡ, ನಿಮ್ಮ ಅಪ್ಪರಿಗೆ ಪರ ಯಾರೇ ಬಂದಿದ್ದಾರ, ಹೋಗ ಕಡೆ ಸುಮ್ನೆ, ಬ್ಯಾಡ.
ಬರೀ ಇದೇ ಆಯ್ತು ಜೀವನ್ದಾಗ, ಬರೇ ಹಂಚ್ಕೋತೆ ಕುಂದ್ರ. ಯಾವ್ರೇ ಬಂದ್ ಕಟ್ಕೊಂಡ್ ಹೋತಾನಲ್ಲ, ಅವಾಗ ಗೊತ್ತಾತಿತ್ ನಿನಗ್. ಒಂದ್ ದಿನಾರೇ ಧೈರ್ಯ ಮಾಡ ಮಾತಾಡೋದು.
ಬ್ಯಾಡ ಹೋಗ್.
ಅಲ್ಲೋ ಪರ್ಶ್ಯ, ಮಾಲಕ್ನ ಮಗಳಿಗೆ ನಿನಗ ಏನ್ ನಡೋದು? ಮಾಲಕ್ ಮಗಳು ಬಂದ್ ಮಾತಾಡ್ಸಿರಲ್ಲ ನಿನಗ.
ಏ ಏ, ಏನೋ ನಡೆದಿಲ್ಲ, ನಿನಗೆ ಯಾರು ಹೇಳಿದ್ರ?
ಏನ್ರಿ ನಡೋದು ನಿಂದು? ನಾ ಎಲ್ಲ ನಿಂತ್ ನೋಡಿನಿ ಮಗನ, ನನಗ ಏನ್ ಗೊತ್ತಿಲ್ಲ ಅಂತೇನು?
ನೋಡ್ದೆ ಹೆಂಗಿದ್ದೀನಿ. ಸುಮ್ ಯಾರ ಮುಂದೆ ಹೇಳಕ್ ಹೋಗ್ಬೇಡ.
ಅಲ್ಲಿ ಒಲೆ ಅಂತ ಮಾಲಕನ ಮಗಳ ಗಂಟ್ ಬಿದ್ದಾಳ ಅಂದ್ರ ಮತ್ ಹ್ಞೂ ಅನ್ಬೇಕಲ್ಲ.
ಏ, ಹ್ಞೂ ಹೆಂಗತಿ? ಫಸ್ಟಿಗೆ ಹ್ಞೂ ಅನ್ನಂಗಿಲ್ಲ, ನನಗ ರಗಡ ಮನಸ್ಸದ ಕರೆ.
ಹಾ.
ಸುಮ್ಮನ ಫಸ್ಟಿಗೆ ಸುಮ್ಮ ಅಷ್ಟೇ ಮಜಾಕ್ ಮಾಡೋದು, ಅಷ್ಟೇ ಬಿಡೋದು ಅವ್ರ. ನೀನ ನಾ ಎಲ್ಲ ಬರೋಬ್ಬರಿ ಮಾಡ್ತೀನಿ, ನಡಿ ನಡಿ ನೀಲಿದ್.
ನೋಡಪ್ಪ, ಏನ್ ಮಾಡ್ತಿ ಎಲ್ಲಾ ನಿನ್ ಕೈಯಾಗ ಐತಿ. ಅವ್ರ ಮನೇಲಿ ಕೆಲ್ಸಕ್ಕೆ ಅದಿದಿ, ಹೆಂಗ್ ಮಾಡ್ತಿ ಹೆಂಗಿಲ್ಲ ನೋಡು.
ನಡಿ ನಡಿ ನೀ. ನಾ ಮಾಡೋದು ನಿನಗೆಲ್ಲ ಹೇಳ್ತೀನಿ, ಹೇಳಿ ಹೋಗು. ಈ ಮಗಾರೇ ನೋಡಿ ಹೋದ. ಇವ ಹೋಗಿ ಕಿಶಿಂದ ಆಕಿನ ಮುಂದೆ ಏನ್ರ ಫಿಟ್ಟಿಂಗ್ ಇಟ್ಟಂದ್ರ ಇದೆಲ್ಲ ಹೊಲಸು ಹಿಡ್ಸಾಕ್ ಕಾಣ್ತದ. ಮೊದಲು ಹೋಗಿ ನಾನೇ ಆಕಿಗೆ ಭೇಟಿ ಆಗ್ಬೇಕು.
ಶಿವ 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 ಶಿವ. ಪ್ಯಾರವಾಳ ಸಾಕದಂಗ ನನ್ನ ಅಡ್ಡು ಮಕ್ಳಿಗೆ ಸಾಕಿನಿ. ಅವು ಸತ್ರು ಅವು ಅವು ನೆನಪು ತೆಗಿಲಾರ್ದಂಗೆ ಸಾಕಿನಿ. ಆದ್ರ ನನ್ನ ಎರಡು ಮಕ್ಕಳು ನನ್ನ ಹೆಸರು ತೊಗೊಂಬಂದ್ರು. ರಾಣಿ, ರಮ್ಯಾ ಹೆಂಗ ಅದಾರತಿ, ಹುಲಿ ಇದ್ದಂಗ. ರಮ್ಯಾ, ಏ ರಮ್ಯಾ, ಬಾರಿ ಹೊರಗೆ ಜರ.
ಯಪ್ಪ, ಯಾಕೆ ಒದರ್ಲತ್ತಿದಿ? ಅಲ್ಲ, ಏನ್ ಚಾನ್ ಬೇಕಾಗಿತ್ತೇನ?
ಚಾ ಕೊಯ್ದು ಮಣ್ಣ ಇಡು. ನಿಮ್ಮ ಅಕ್ಕ ಎಲ್ಲಿ ಹೋಗ್ಯಾಳ? ರಾಣಿ ಎಲ್ಲಿ ಹೋಗ್ಯಾಳ?
ಇನ್ನಾಗ ಇಲ್ಲೇ ಹೊಲಕ್ ಹೋತೇನಂತ ಹೋಗ್ಯಾಳ.
ನಿನ್ ನಾವು ಇಬ್ರು ಜೋಡ್ ತಿರ್ಗಾಡ್ಲಕ್ ಬರೋದಿಲ್ಲ, ಕುಡಂದ್ರ ಫಳ್ಳತ್ತ. ಎಲ್ಲಿ ಹೋಗ್ಯಾಳ ಈಗ?
ನಿನ್ಗೆ ಹೇಳ ಹೋಗಿಲ್ಲಪ್ಪ ಆಕಿ.
ನಾ ಇಲ್ಲೇ ಕೂತೀನಿ ಗುಂಟ ಬಡ್ಕೊಂಡು.
ನೋಡಪ್ಪ, ನಿನಗ್ ಹೇಳಾರ ಹೋಗ್ತಾಳ ಅಂದ್ರ ನನ್ಗೆ ಹೇಳ ಹೋಗ್ತಾಳ ಏನಾಕಿ? ಇತ್ತಿತ್ಲಾಗ ಅಕ್ಕ ಬಾಳ ಇದು ಮಾಡಕತ್ತಾಳಪ್ಪ, ನಂಗ್ ಹೊಟ್ಟೆ ಕಿಮ್ಮತ್ತೆ ಮಾಡಲ್ಲ.
ಎದ್ರ ಸಲುವಾಗಿ?
ಏನೋ ಗೊತ್ತಿಲ್ಲ.
ಯಾಕ ಆ ಗಾಡಿ ತಗೊಂಡ್ ಹೋಗ್ಯಾಳನ?
ಏನ್ ಮಾಡ್ಯಾಳ ನೋಡಿಲ್ಲ, ನಾ ಹೇಳ್ತಾನ ಮನ್ಯಾಗ ಈಗ.
ಅವ ಎಲ್ಲ ನನ್ನ ಮಗ ಡ್ರೈವರ?
ಡ್ರೈವರ್ ಅಪ್ಪ ಮುಂಜಾಡ್ ನೋಡಿಲ್ಲ, ನೋಡ್ಕೊಂಡ್ ಬರ್ಲೇನ?
ಡ್ರೈವರನ್ನ ಹಿಂಗ್ಯಾಕವ ವಂಕಡ್ನಿ ಕಾಲತ್ತಿದ್ದಿಲ್ಲ ಎದ್ರ ಸಲುವಾಗಿ?
ಅಪ್ಪ ಮತ್ತ ನೀನೇ ಕೇಳ್ದಲ್ಲ, ಅದಕ್ ನೋಡ್ಕೊಂಡ್ ಬರ್ತೀನಿ ಅಂತ ಹೇಳಿದ್ದೆ.
ಏ ನಿನ್ನ ಅವನ ನಾ ಹೆಂಗ್ ಕೇಳೀನಿ ಹಂಗ ಹೇಳ್ಬೇಕು. ಡ್ರೈವರ ಅಲ್ಲಿ ಹೋಗ್ಯಾನ ತಲಕ್ ಬರ್ಲ ಡ್ರೈವರ್ ಯಪ್ಪ ಅವ ಎಲ್ಲಿ ನಡ್ಕೊಂಡ್ ಬರ್ಲಿ. ನಿನ್ನ ಅವನ ಡ್ರೈವರ್ ನಿಂದ ಏನ್ ಆದೇನು?
ಯಪ್ಪ ಏನ್ ಮಾತಾಡ್ತಿ, ನಾ ನಿನ್ ಮಗಳಲ್ಲೇನ ಅಂತ ಕೆಲ್ಸ ಮಾಡ್ತೀನಿ ನಾನು?
ಹಾ ಅದೇ ಅಂದೆವನ, ನಂದು ಡಿಮಾಂಡ್ ಎಲ್ಲಿ, ಆ ಮಗನ್ ಡಿಮಾಂಡ್ ಎಲ್ಲಿ? ನಾ ಕೊಟ್ಟಾಕರ್ ತೊಗೊಂಡ್ ಹೋತಾನವ ಪಗಾರ.
ಏನ? ಹಾ ಪಗಾರ ಹಂಗೆ ಏನ ಕುಡ್ತಿ ತಗೋಪ್ಪ ನೀ ಹಂಗೆ ಒಂದ್.
ಹಾ ಏ ನಿನ್ನ ಅವನ ಯಾಕಡೆ ಮಾತಾಡತ್ತಿದಿ? ನಾ ಏನ್ ಕೂಡ್ಲಿ ಅವನಿಗೆ?
ಅಂದ್ರ ಮನ್ಯಾಗ ಊಟ ಅದು ಉಪಚಾರ ಮಾಡ್ತಲ್ಲ, ಅದು ಹೇಳಕತ್ತೀನಿ.
ಹಾ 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 ಹೋಗ್ಲಿ ಬಿಡವ, ಡ್ರೈವರ್ ಅಂತೇಳಿ ನಾವೇನು ಅವನಿಗೆ ಕಿಮ್ಮತ್ ಕೊಡುದಿಲ್ಲ. ಅವನು ಮನಿ ಮಗ ಇದ್ದಂಗ, ನಿಮ್ಗೆ ಅಣ್ಣ ಇದ್ದಂಗ ಅವ.
ಯಪ್ಪ ನೀ ಅಣ್ಣ ಅನ್ನೋದ್ ಪದ ಬಿಟ್ಬಿಡು ನೋಡು. ಅವ ನಿನಗ್ ಹುಟ್ಟಾನ? ಏನ್ ಕೆಲ್ಸ ಮಾಡಾಕತ್ತಿ ಅವು ಇಲ್ಲ ಟೈಮಿಗೆ? ಯಾಕ ಅವು ಹೋಗ್ಯಾಳತಾನ ಆಟ ಮಾಡಾಕತ್ತೇನ?
ಏನ್ ನಿನ್ನ ಅವನ ಏನ್ ಮಾತತ್ ಮಾತಾಡ್ಲತ್ತೀನಿ? ಅಣ್ಣ ತಮ್ಮ ಕಾಕಾ ಬಾಬಾ ಅಂದ್ರ ನಿನ್ನ ಅವ್ನ ಹೊತ್ತು ಹೋತದ. ಇಲ್ಲ ಅಂದ್ರ ಏನ್ ಮಾಮ ಅನ್ಬೇಕಲ್ಲತ್ತಿದೇನ ಅವನಿಗೆ?
ಮಾಮ ಇಲ್ಲ, ಒಟ್ಟೆ ನಮ್ಗ ಅಣ್ಣ ಅನ್ನೋದ್ ಪದ ನಮ್ಗ ಹೊಟ್ಟೆ ಕೊಡ್ಬೇಡ.
ಹ್ಮ್
ಯಾಕಂದ್ರ ನಾ ನಮ್ಮ ಅಕ್ಕ ಇಬ್ರೇ ಮೊರದವ್ರಿಗೆ ಯಾಕೆ ತಂದ್ ಹೋಗಿಸ್ತಿ? ನಮ್ ಬ್ಯಾಡದು, ಆ ಜಾಗ ಯಾರು ತುಂಬದ್ ಬೇಡ. ನಾ ನಮ್ಮ ಅಕ್ಕ ಇಬ್ರೇ ಸಾಕು.
ನೀ ಅನ್ನೋ ಮಾತು ಬರೋಬರಿ ಅದಾವ. ಆ ಮಗನಿಗೆ ನಾ ಮಗ ಅಂದ್ರ ನನ್ನ ಆಸ್ತಿ ಒಳಗ ಅವ್ನ್ ಹೊಡ್ಕೊಂಡ್ ಕೂತಂದ್ರ ನಾ ಏನ್ ಮಾಡ್ಲಿ? ಇಲ್ಲಿವ ಒಟ್ಟೆ ಅಣ್ಣ ಅಲ್ಲಕ್ ಹೋಗ್ಬೇಡ. ಏ ಡ್ರೈವರ ಬಾರೋ, ಏ ಡ್ರೈವರ ಹೋಗು, ಏ ಡ್ರೈವರ ಬಾರೋ, ಏ ಡ್ರೈವರ್ ಹೋಗು, ಹಿಂಗೆ ಕರಿಬೇಕು ನಾವು.
ಹಂಗೆ ಕರಿತೀನಿ.
ಮತ್ತೆ ಹಿಂಗ ಮಾಡ್ಲಕ್ ಹೋಗ್ಬೇಡ ನೀ.
ಏ, ಇಲ್ಲ ಅಕ್ಕ ಬಂದ್ ನೋಡ್, ಬಂದ ನೋಡಪ್ಪ, ಅಕ್ಕ ಬಂದ ನೋಡು.
ಹಾ ಎಲ್ಲಿ ಹೋಗಿದ್ದೇವ ನೀ? ಹಿಂಗ ಬಂದಲ್ಲ
ಯಾಕ್ ಹಿಂಗ್ ಮಾತಾಡ್ದ ನನ್ ಜೋಡಿ? ಚಲೋತ್ಲೆ ಮಾತಾಡ್ತಿದ್ದವ ನಾ ಒಬ್ಬನು. ಏನಾಗಿತ್ತು ನಿನಗೆ?
ಬಾರ್ಯವ ಬಾ. ಎಲ್ಲಿ ಹೋಗಿದ್ದಿ?
ಆಪ ನಾ
ಎಲ್ಲಿ ಹೋಗಿದ್ದಿ? ಹಾ
ಹೊಲದ ಕಡೆ ಹೋಗಿದ್ದೆ.
ಯಾಕ ಹೊಲ್ದಾಗ ಆಳುಗಳು ಇಲ್ಲೇನ?
ಆಳ್ಗಳು ಅದಾರ, ಆದ್ರ ಕೆಲ್ಸ ಮಾಡ್ತಾರಿಲ್ಲ ಅಂತ ನೋಡಕ್ ಹೋಗಿದ್ದೆ.
ಹಾ ನೋಡು ನಿನ್ನ ಅವನ ನಿಮ್ಮ ಅಕ್ಕಂದ ಏನ್ರ ತಿನ್ನು.
ಹಾ, ತಂಗಿ ಪಿಟಿಂಗ್ ಇಟ್ಟಾಳ ನಿನಗೆ?
ಏ ಹಂಗೇನ್ ಹೇಳಿಲ್ಲ, ನೀ ಹೋದದ್ ಗೊತ್ತೇ ಇಲ್ಲ ತಕಿಗೆ.
ಹಾ, ಆಕಿಗೆ ಹೆಂಗ್ ಗೊತ್ತಿರ್ತೈತಿ? ಧ್ಯಾನ್ದಾಗ ಇದ್ರನೆಲ್ಲ ಒಂದ್ ಮೂಲ್ಯಾಗ ಹಿಡ್ಕೊಂಡ್ ಕೂತಿರ್ತಾವ ಮೊಬೈಲ್.
ಯಪ್ಪ ನನ್ಗೆ ಹೇಳೇ ಹೋಗಿಲ್ಲ, ಮತ್ ನೋಡ್ ಹಂಗೆ ಚೀರಾಡ್ತಾಳ.
ಇಬ್ರು ಮೊಬೈಲ್ ನನ್ನ ಕೈಯಾಗ ತಂದು ಕೊಡ್ರಿ. ನಿಮ್ಮ ಅವ್ನು ನೀವು ಏನೇನು ಮಾಡ್ತೀರ ಅಂತ ನನಗೆ ಗೊತ್ತಾಗ್ತದ.
ಯಪ್ಪ, ನಂದು ಮೊಬೈಲ್ ಇಲ್ಲ.
ಮತ್ತು ಮಾನಿ ಕೊಟ್ಟಿದ್ನಲ್ಲ
ಯಪ್ಪ, ನನ್ ಡಿಸ್ಪ್ಲೇ ಹೊಡಿತು.
ಹೊಡೆದ್ ಬಿಡವ, ಹೊಟ್ಟೆ ಹಿಡ್ಲಕ್ ಹೋಗ್ಬೇಡ ನೀ ಕೈಯಾಗ.
ಮೊಬೈಲ್ ಇಲ್ಲಪ್ಪ.
ಏ ನಿನ್ನ ಅವ್ನು ನಿನ್ನ ಮೊಬೈಲ್ ಇಲ್ಲ ಅದ,
ನನ್ ಫೋನ್ ಸ್ವಿಚ್ ಆಫ್ ಬಿದ್ದದಪ್ಪ.
ಬ್ಯಾಟ್ರಿ ಹೋಗ್ಯದ ನಿಂದು?
ಸುಳ್ಳು ಹೇಳತ್ತಾಳ ಅಪ್ಪಿಕಿ.
ಹಾ ಬ್ಯಾಟ್ರಿ.
ನಾ ಮುಂಜಾನೆ ನೋಡಿನ, ಅಲ್ಲಿ ಮೂಲ್ಯಾಗ ಕೂತೇಳ, ಮೊಬೈಲ್ ಕೈ ಆಡ್ಸ್ಕೋತ ಯಾರಿಗೆ ವಿಡಿಯೋ ಕಾಲಿಂಗ್ ಮಾಡ್ಕೋತ ಕೂತೇಳಿಕಿ.
ಹಾ ಹಾ
ಯಪ್ಪ ಇಕ್ಕಿನ್ ಮಾತ್ ಕೇಳ್ತೀನಿ ನೀನು, ಅಕ್ಕನ್ ಮಾತ್ ಹೊಟ್ಟೆ ಕೇಳಕ್ ಹೋಗ್ಬೇಡ. ಇತ್ತಿತ್ಲಾಗ ಅಕ್ಕ ಒಂದ್ ತರಾನೇ ಮಾಡಾಕತ್ತಾಳ, ರಾತ್ರಿ ಮಕ್ಕೊಂದಾಗ ಒಬ್ಬಕ್ ಆಗ್ತಾಳ ಕೇಳ್ಬೇಕಾರ.
ಹೂವ ಹೂವ ಇಬ್ಬರು ಕೈಯಾಗ ಅದಾವನು?
ಯಾಕೆಪ್ಪ?
ಇಲ್ಲ ಇಬ್ರು ಒಂದೊಂದು ಕಿವ್ಯಾಗ ಇಡ್ರಿ ನನಗ.
ಯಾಕ ನೀ ಹೂ ಹಾಕುತ್ತೆ ಯಪ್ಪ?
ಇಲ್ಲ ಕಿವ್ಯಾಗ ಇಡ್ರಿ ನನಗ. ಏ ನಿಮ್ಮ ಅವನ ನನ್ನ ತಲೆ ಕೆಡ್ಸದ್ರಿ ಮತ್ ಹೇಳ್ತೀನಿ. ಸೀದಾ ಮೊಬೈಲ್ ತಂದು ನನ್ನ ಕೈಯಾಗ ಕೊಡ್ರಿ. ನಿಮ್ದು ಆಟೇ ಬ್ಯಾರೆ ನಡ್ದಂಗ ಕಾಣಿಸ್ತದ.
ಅಲ್ಲಿ ಪಾರಿವಾಳ ಹೇಳಿತ್ತಪ್ಪ.
ಇರ್ಲಿ ಇರ್ಲಿ, ಅವು ನಾನೇ ಸಾಕಿನಿ. ನಿಮ್ಮಂಗ್ ಗಿಣಿ ಹಂಗ ಸಾಕಿ ನೋಡು, ಮ್ಯಾಗ ಹೆಂಗ್ ಎಷ್ಟ್ ಚಂದ ಆಡ್ತಾವ ನೋಡು.
ನಿಮ್ಮ ಅವನ ಹೋರಿ ಏನ್ರಿ ಸರ್ ತಿಲ್ಲಾಕ ಮಾಡ್ರಿ. ನಾನು ಉಪವಾಸ ಇಲ್ಲಿ ಗುಂಟ ಬಡ್ಕೊಂಡು ಕೂತೀನಿ. ಒಂದು ಮುಂಜಾನೆ ಕೂತೀನಿ, ಒಂದು ಕಪ್ ಚಾಯ್ ಇಲ್ಲ, ಒಂದು ಚರಿಗೆ ನೀರಿಲ್ಲ. ನಾ ಏನ್ ಮಾಡ್ಲಿ?
ಏ
ಅಪ್ಪ ಕೊಡ್ಬೇಕಿಲ್ಲ ನೀರದು.
ಯಾಕ ನೀ ತಿರ್ಗಾಡ್ಕೊತ ಹೋಗಂದಿನೇನು? ನೀ ಮಾಡ್ಕೊಡು.
ನಾ ಕೆಲ್ಸ ಮಾಡ್ಲಕ್ ಹೋಗಿಲ್ಲ ಅಲ್ಲಿ ಹೊಲ್ದಾಗ.
ಅಯ್ಯ ನಂಗ್ ಗೊತ್ತದ ಬಿಡ ಅಕ್ಕ, ನೀ ಎಷ್ಟ್ ಕೆಲ್ಸ ಮಾಡ್ತಿ ಏನಿಲ್ಲ ಅನ್ನೋದು. ಯಪ್ಪ ಹೊಟ್ಟೆಕಿ ಹತ್ಬಿಡ್ಬೇಡ, ಏನಿರೋದು ನಾನೇ ಎಲ್ಲ ಕೊಂಡು ನೋಡ್ಕೊಂಡ್ ಬರ್ತೇನೆ.
ಹಾ, ಆಕಿಗೆ ಹೇಳಪ್ಪ, ಆಕಿನೇ ಹೋಗಿ ಡೊಗ್ಗೋಲ್ಯಾಕಲ್ಲ ಹೊಲ್ದಾಗ.
ಏ ನಿಮ್ಮ ಅವನ ಇಬ್ರು ಮನ್ಯಾಗ ಹೋರಿ, ಕೊಂಡಿ ಹಾಕಿ ಹೋಗ್ತೀನಿ ಹೊಲ್ದಾಗ. ನಾನೇ ನಾಯಿ ದುಡ್ದಂಗ ದುಡಿತೀನಿ, ಹೊಲ ಮಾರ್ತೀನಿ, ಒಂದು ಚಲೋದೊಂದು ಗಾಡಿ ತಗೋತೀನಿ.
ಎದ್ರ ಗಾಡಿ ಅಪ್ಪ? ಎಟ್ಟಕ್ ಒಂದದವಲ್ಲ ನಮ್ಮ ಗಾಡಿಗಳು.
ಅವು ಬೇಡ, ಹೊಸ ತಗೋತೀನಿ.
ಯಪ್ಪ
ಹೊಸ.
ಹೊಸ
ಎರಡ್ ಗಾಡಿ ಎರಡ್ ಕಾಲಿದೇನು
ಅವು ಹಿಂಗ್ ಒತ್ತೋದು ಬೇಡವ, ಬರೇ ಹಿಂಗ್ ತಿರುವುದು.
ಹಿಂಗ್ ಒತ್ತೋದು ಹಿಂಗ್ ತಿರೋದು ಅದೇ ಅಂತ ಗಾಡಿ ಅಪ್ಪ?
ಇರುವುದು?
ಇಲ್ಲವ, ಈಗ ಗೇರ್ ಮ್ಯಾಗಿನ ಅದಾವ, ಗೇರ್ ಹಾಕ್ಲಕ್ ಕಾಲ ಕೆಲಸ ಕೊಡೋಲ್ಲ ಯಾವ ಈಗ.
ಹ್ಮ್. ಹಾ ಹಾ, ಚಾರ್ಜರ್ ಗಾಡಿ ಏನಪ್ಪ?
ಹಾ.
ಯಪ್ಪ, ನನಗೂ ಸ್ಕೂಟಿ ಬೇಕು.
ಏ
ಯಪ್ಪ ಆ ಕೆಲ್ಸ ಮಾಡಕ್ ಹೋಗ್ಬೇಡ, ಆಕಿ ಏನು ಇಸ್ಬಿಡ್ಬೇಡ. ನೀ ಗಾಡಿ ಇಸ್ಬಿಟ್ಟಿಲ್ಲ ಹಿಡ್ ತಿರ್ಗಾಡ್ಕೊತ ಹೋತಾಳ. ನೀ ಗಾಡಿ ಇಸ್ಬಿಡ್ದಿ ಅಂದ್ರ ಬಾ ತಿರ್ಗಾಡ್ತಾಳಪ್ಪ ಆಕಿ.
ಖರೆ, ಸಣ್ಣ ಮಗಳು ಭಾಳ ಜೀವನ ನನ್ನ ಮ್ಯಾಗ. ನಡ್ರಿ ನಡ್ರಿ, ಏನ್ ಗಾಡಿ ಬೇಡ ಗೋಡ ಬೇಡ, ಒಳಗ್ ಕೆಲಸ ಮಾಡ್ರಿ ಹೋರಿ.
ನಡಿ, ಹೊಡ್ ತುಂಬತಲ್ ನೀನು ಜಗಳ ಹಚ್ಚಿ.
ಅವನು ಹೊಲಕ್ಕೆ ಹೋಗಿ ಬರ್ತೀನಿ. ಒಂದೇ ಮನಿ ಹೊರಗೆ ಬಂದದಕ್ಕ ನನಗೆ ಗೊತ್ತಾಯ್ತು ನಿಮ್ಮ ಮೌ ನಿಮ್ಮದು ಬ್ಯಾರೇನೇ ಅದ.
ಬಾಯ್ಲಿ. ಯಾಕ ಅಪ್ಪನ್ ಮುಂದೆ ಯಾಕ ಚಡಚಿಸ್ತಿ ನನ್ ಬಗ್ಗೆ?
ಮತ್ತ ನೀ ಏನೋ ಮೆಸೇಜ್ ಮಾಡೋದ್ ನಾ ನೋಡಿದ ತಿಳ್ಕೊಂಡಿದ್ದೇನ?
ನೀ ಇಡೋ ಕಾಲದಾಗ ಮಾತಾಡೋದ್ ನಾ ನೋಡಿಲ್ಲೇನ?
ನೋಡಕ್ಕ ನಾ ಏನು ಮಾತಾಡಿಲ್ಲ, ಸುಮ್ಮ ಅನ್ನಾಗತ್ತಿ. ನನ್ ಗೆಳತಿ ಕೂಡ ಮಾತಾಡಿನ ನಾನು.
ನಾನ್ ನಮ್ ಗೆಳತಿ ಜೋಡಿ ಚಾಟ್ ಮಾಡೀನಿ.
ಆಯ್ತಾ, ನೀ ಯಾರ್ ಕೂಡ ಮಾಡ, ನನ್ನ ಹೆಸರು ನೀ ಹೇಳ್ಬೇಡ, ನಿನ್ನ ಹೆಸರು ನಾ ಹೇಳಲ್ಲ ಅಟ್ಟೆ.
ಮತ್ ನಂದು ಹೆಸರು ತೆಗಿಬಾರ್ದ ನೀ?
ಇಲ್ಲ ಅಂದಾಗ ನೀ ಯಾರ್ ಕೂಡ ಮಾಡತ್ತಿ ಹೇಳಲ್ಲಕ್ಕ.
ಏ, ನನ್ ಫ್ರೆಂಡ್ ಅದನವ.
ಯಾ ಅವ
ನೀ ಯಾರ? ಹಾ, ಏ ಅಕ್ಕಿ.
ಅಕ್ಕಿ ನನ್ಗ ಅವನೇ ಅಂದ.
ಹಾ, ನೀ ಯಾರ ಜೋಡಿ?
ಇಲ್ಲ ನಾನು ಅಕ್ಕಿನೇ.
ಅಕ್ಕಿನೇ.
ಹಾ ಅಕ್ಕಿನೇ.
ಯಾಕ ಕರ್ಕೊಂಬಾರ್ಲ ಅವ್ನ್ ಮನಿ ನೋಡನ್?
ಇಲ್ಲ ಕರ್ಕೊಂಡ್ ಬರ್ತೀನಲ್ಲ, ಒಂದ್ ಟೈಮ್ ಕರ್ಕೊಂಡ್ ಬಂದೆ ತಿಳ್ಕೊ, ಇಲ್ಲೇ ಫಿಕ್ಸ್ ಇಟ್ಕೊಂಡ್ಬಿಡ್ತೀನಿ.
ಹ್ಮ್ ಹ್ಮ್.
ತಲೆ ಕೆಡ್ಸೋಕ್ ಹೋಗ್ಬೇಡಕ್ಕ ನೀನ.
ಯಾಕ ಅವ್ರಿಗೆ ಮನಿದು ಏನಿಲ್ಲ ಏನ?
ಅಲ್ಲ ಅಂದ್ರ ನನ್ ಕೂಡನೇ ಬರ್ತಾರಲ್ಲ, ಅದಕ್ಕ ನನ್ ಬಲ್ಲೆನೇ ಇಟ್ಕೋತೀನಿ.
ಹ್ಮ್ ಹ್ಮ್, ಆಯ್ತ ಆಯ್ತ, ಹೋಗ್ ಹೋಗ್.
ಕರ್ಕೊಂಬಂದ್ರ ಹಂಗೆ ಕರ್ಕೊಂಡ್ ಬರ್ತೀನಿ.
ನಾ ಹೇಳಲ್ಲ ಅಪ್ಪನ ಮುಂದ, ನೀನು ಹೇಳಕ್ ಹೋಗ್ಬೇಡ. ಎಲ್ಲ ಹೊಂಟಿ ಈಗ?
ಮೊಬೈಲ್ ಮನ್ಯಾಗ ಮುಚ್ಚಿಟ್ಟು ಡಿಸ್ಪ್ಲೇ ಹೋಗ್ಯದ ಅಂತ ಹೇಳ್ತಿ.
ನೀನು ಬ್ಯಾಗ್ನಾಗ ಇಟ್ಟಿದ್ಲ, ನಾ ನೋಡಿಲ್ಲೇನ? ತೆಗೆದು ಕೊಡೋದೈತೆ ಅಪ್ಪನ ಮುಂದ.
ಆಯ್ತು, ಒಂದ್ ಇಟ್ ಕೆಲ್ಸ ನಾ ಹೊಲ್ದ ಕಡೆ ಹೋಗ್ ಬರ್ತ.
ಎಲ್ ಹೊಂಟಿ? ಹೊಲದ ಕಡೆ ನಾ ಹೋಗಿ ಬಂದಿನ್ಲ.
ನಾ ಒಂದಿಟ್ಟು ಹೋಗ್ ಬರ್ತೀನಿ.
ಅಪ್ಪ ಹೋಗ್ಯಾನ ಅಲ್ಲಿ, ಹೋಗ್.
ಹೋಗ್ಯಾನ ಗಾಡಿ ಕಡೆ?
ಹಾ, ಗಾಡಿ ಕಡೆ. ಏ, ಗಾಡಿ ಕಡೆ ಹೋಗ್ಬೇಡ ನೀ, ಆ ಕಡೆ ಅಂಗಡಿ ಕಡೆ ಹೋಗು.
ಏಕ? ಹಾ ಖರೆ ಖರೆ ಖರೆ. ಆ ಗಾಡಿ ಮೇಲೆ ಒಂದ್ ಅಂಗಡಿ ನೋಡು, ಅದು ತರ್ದು ಏನ್ ಮುಟ್ಟಿಯಲ್ಲ.
ನಾ ನೋಡಿಲ್ವಾ.
ಆಯ್ತಲ್ಲ ನೋಡಿ, ಅಲ್ಲಿ ಏನದ ಒಂದ್ ಅಂಗಡಿಯಾಗ ತಿಲಕ್ ತಗೊಂಡ್ ಬರ್ತೇನೆ, ನಿನ್ ಗಾಡಿ ತರ್ತೀನಿ ಗಪ್ಪ.
ಹಾ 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 ಹ್ಮ್, ಜಲ್ದಿ ಬಾ ಅಪ್ಪ ಬರೋಟಿಗೆ.
ಹಾ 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 ನಾ ರೀ ನಮ್ಮ ಅಕ್ಕಗ ಸುಳ್ಳು ಹೇಳಿ ಬಂದೀನಿ ಅಂಗಡಿಗೆ ಹೊಕ್ಕಿನಿ ಅಂತೇಳಿ. ಆದ್ರ ಅಲ್ಲಿ ಎಲ್ಲಾ ಗಾಡಿಗಳ ಕಡೆ ಹೋಗಿ ನೋಡ್ ಬಂದ, ಅಲ್ಲೇ ಇಲ್ಲ. ಆದ್ರ ನಮ್ಮ ಅಕ್ಕ ನೋಡ್ದಂದ್ರ ನನ್ ಬಡ್ದೇ ಬಿಡ್ತಾನ. ನೋಡೋಣ ಈ ಕಡೆ ಕಬ್ಬಿನ ಕಡೆ ಹಾನೆ ನೋಡ. ಹಾ ಇಲ್ಲೇ ನಿಂತ ನೋಡು ಅವ ಪರ್ಶ್ಯ.
ಏ ಅಂಜಸ್ತೇನ್ ಹಿಂಗ್ಯಾಕ ನೀ?
ಅಲ್ಲಿ ಏನ್ ನೋಡಕತ್ತೀನಿ?
ಏ ಏನ್ ನೋಡಕಲ್ಲಕ್ ಏನ್ ನೀರ್ ಗೀರ್ ಎಲ್ಲಿ ತನ ಹೋಗ್ಯಾವ ನೋಡಾತಿದೀನಿ.
ಅಲ್ಲ, ಅಲ್ಲಿ ಎಲ್ಲ ಕಡೆ ಹುಡ್ಕಾಡ್ ಬಂದೆ ನಾ ಗಾಡಿ ಬರ್ಲಾಕ, ಇಲ್ಲಿ ಯಾಕೆ ಬಂದೀನಿ?
ಏ ಇವತ್ ಗಾಡಿ ಕೆಲಸ ಇಲ್ಲ ಏನೋನಿ.
ಹಾ.
ಹಿಂಗಾಗಿ ಕಿಶಿನ್ ಸುಮ್ ನೀರ್ ಕಬ್ಬಿನ ಕಡೆ ಬಿಡ್ಬೇಕಂತ ಈ ಕಡೆ ಬಂದೆ ನಾ ಕಬ್ಬಿಗೆ.
ಬಿಟ್ಟೆ ನೀರ?
ಇನ್ನ ಬಿಟ್ಟಿಲ್ಲ.
ಹಾ.
ನಡಿ ಬಿಟ್ರೆ ಬರ್ನ ಒಳಗ್ ಹೋಗ್ ಕಬ್ನ್ಯಾಗ್ರಿ.
ಇಬ್ರು.
ನಮದ್ ನಡಿ ಕಬ್ನ್ಯಾಗ ನೀರ್ ಹೋಗಿ ಕಿಶಿನ್ ನೋಡ್ಕೊಂಡ್ ಬರ್ನ ಎಲ್ಲಿ ತನ ಹೆಂಗ್ ಹೆಂಗ್ ಹೋತಾವ ಹೆಂಗ್ ಹೆಂಗಿಲ್ಲ.
ವಲ್ಲಪ್ಪ, ನಮ್ಮ ಅಪ್ಪ ನೋಡ್ದಂದ್ರ ನಿತ್ ಲಬ್ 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 ಹೊಯ್ಕೋತಾನ, ಹೊಯ್ಕೊಂಡು ಮಂದಿಗೆ ಕುಡಸ್ತಾನ. ಒಂದರೆ ತಾಕೀತ್ ಮಾಡಿ ಹೋಗ್ಯಾನ, ಮನ್ಯಾಂದ ಹೊಟ್ಟೆ ಹೊರಗ್ ಬರಂಗಿಲ್ಲ ಅಂತೇಳಿ. ಅದ್ರಾಗ ಸುಳ್ಳು ಹೇಳಿ ನಮ್ಮ ಅಕ್ಕಗ ಬಂದಿ ನಾನು ಇಲ್ಲಿ.
ನಿಮ್ಮಪ್ರೆ ಮನ್ಯಾಂದ ಹೊರಗ್ ಬರ್ಬೇಡತಿ, ನೀ ಸೀದಾ ಕಬ್ಬಿನ ಪಡಕೆ ಬಂದಿಲ್ಲ ಹೆಂಗ ಏನ?
ನೀ ಇದ್ಯಲ್ಲ ಅದಕ್ ಬಂದೀನಿ.
ಇರ್ಲಿ ಬಿಡು, ಯಾರಿಗ್ ಗೊತ್ತಿರ್ಲಿಲ್ಲ ನಂದ ನಿಂದ ವಿಷಯ.
ಇಲ್ಲ, ಯಾರಿಗೂ ಗೊತ್ತಿಲ್ಲ.
ಮತ್ ಇಲ್ಲಿದಿಟ್ಟು ಕೆಲಸ ಬಿಡಿಸಿ ನಿಮ್ಮಪ್ಪ ಹೋದ ನನಗ್ ಕಳ್ಸೋದು.
ಅದ್ರಾಗ ನಮ್ಮ ಅಕ್ಕಗ್ ಹೇಳ್ಬೇಕಲ್ಲತ್ತೀನಿ, ಹ್ಯಾಂಗ್ ಮಾಡಣ?
ಏನು ನಿಮ್ಮ ಅಕ್ಕ ಹೇಳ್ತ್ಯಾ? ನಿಮ್ಮ ಅಕ್ಕಗ್ ಹೇಳಕ್ ಹೋಗ್ಬೇಡ. ನಿಮ್ಮ ಅಕ್ಕಗ್ ಗೊತ್ತಾಯ್ತಂದ್ರ ನನಗ ನಿನಗ ಕೂಡಿ ಅಗಲಸ್ತಾಳಕಿ. ನಿಮ್ಮ ಅಕ್ಕ ಅಂದ್ರ ಏನ್ ಸಾದಾ ತಿಳಿದಿ ಏನ? ಹುಚ್ಚಿ ಸುಮ್ನೆ ನಿನ್ನ ಮುಂದ್ ನಾಟಕ ಮಾಡ್ತಾಳಕಿ.
ಅಂತಕಿಲ್ಲ, ನಮ್ಮ ಅಕ್ಕ ಬಾಳ ಚಲೋ ಅದಾಳ. ಒಂದ್ ಮಾತ್ ಹೇಳಿದ್ರ ಸಾಕು, ತಕ್ಷಣ ಇಬ್ರು ಕೂಡ್ಸಿ ನಮ್ಮ ಅಪ್ಪ ಗೊತ್ತಿಲ್ಲಾರ್ದಾಗ ಯಾ ಗುಡಿಯಾಗರ ಹೋಗಿ ಹಾರಾಕೊಂಡ್ ಬರ್ತಾಳ.
ನನಗ್ ಹಾರ ಹಾಕಲಕಿ ಬಿಟ್ರ ಚಪ್ಪಲ್ ಹಾರ ಹಾಕ್ತಾಳ. ಹುಚ್ಚದಿ ಶಾಣಿದೀನಿ. ಹೋಗ್ ಹೋಗ್ ಶಾಣಿದೆ ಅತ್ತ. ಹೋ ಹೋಗ್ ಸುಮ್ನೆ ಯಾಕೆ ಟೆನ್ಷನ್ ತೋತಿ? ಇಲ್ಲದ ಮಾಡ್ಕಶಿಂದ ನನಗ ಇಲ್ಲಿ ಕೆಲಸ ಬಿಡಿಸ್ಕೋತಿ ಅಂದ್ರ ನಾ ಏನ್ ಮಾಡ್ಲಿ?
ಕಬ್ಬಂತ್ರು ಭಾರಿ ಬತ್ತು ಮಗ. ಪರಿಚಯ ನೀರಂತ್ರು ಮನ್ಗಂಡ್ ಬಿಟ್ಟಾನ. ಹೆಂಗ ತಂದ ನೋಡ್ಲ ಕಬ್ಬ. ಒಂದು ಬಾಳಿ ದಿಂಡು ನೋಡ್ದಂಗ ಆತವ. ಈ ಸೀಸನ್ದಾಗ ಮತ್ತೊಂದು ಗಾಡಿ ತೊಗೋತೀನಿ, ಮತ್ತೆ ಇನ್ನೊಬ್ಬನಿಗೆ ಪರಿಚಯ ಅನ್ನೋನಿಗೆ ಇಟ್ಕೋತೀನಿ ಡ್ರೈವರ. ಇಬ್ಬರು ಅಲ್ಲಿ ಪರಿಚಯಗಳು. ಕಬ್ಬು ಹೆಂಗ್ ತಂದನು?
ಏ ಮಾಲಕ್ರ ಈ ಕಡೆ ಬಂದ, ಅವ್ನ ಮೊದಲು ಕಳ್ಸಿನ್ ಚಲೋ ಆಯ್ತಲ್ಲೋ ಮಾರ. ಹೋಲ್ ಬಿಡೋ ಮಾರ, ಆ ಕಡೆ ಅವನು ನೋಡ ಒಯ್ದು.
ಏ ಪರಿಚಯ.
ಹಾ ರೀ ಮಾಲಕ್ರ.
ಏನ್ ಮಾಡ್ತಿದ್ದಿ? ಗಾಡಿ ತೋರಿಸಿದಿಲ್ಲ?
ಗಾಡಿ ತೊಳೆದೇ ಬಂದ್ರಿ ಅಲ್ರಿ, ನಿಮ್ಗೆ ಹೇಳಿ ಬಂದ್ರಿ ಕಬ್ಬಿನ ಪಡಕ್ ಬರ್ತೀನಿ ತೇಶಿಂದ.
ನಾ ಅರ್ಜೆಂಟ್ ಹೋಗ್ಬೇಕು ಈಗ.
ಎಲ್ರಿ?
ಆ ಚಿಂತೆ ನಿನಗೆ ಯಾಕೆ ಮೊಮ್ಮಗನ?
ಹೋರಿ ಮತ್ತ.
ಗಾಡಿ ಹೊಡೆಯವ್ರು ಯಾರು? ನಿನಗೆ ಇಟ್ಕೊಂಡಿನಿ ಅದಕ್ಕ.
ಈಗ ಹೋಗೋರ್ದ್ರಿ ನೀವು ಅರ್ಜೆಂಟ್ ರೀ.
ಹಾ.
ಅಲ್ಲಿ ನೀರ್ ಬಿಟ್ಟಿನ್ರಿ ಒಳಗ.
ಏ ಯಾವಾರ ಬರ್ತಾನ ಬಾ, ಅವನಿಗೆ ತುಕ್ಯಾಗ ಬಾ ಅಂತೇಳು.
ತುಕ್ಯಾಗ್ರಿ?
ಹಾ.
ಯಾಕ ಬ್ಯಾರೆದವ್ರ ಇಟ್ಕೋಬೇಕತ್ರಿ ಏನ?
ಇಲ್ಲ, ನೀರು ಉಣ್ಸ ಅವನೇ ಇಲ್ಲ.
ನೀರ ಒಂದ್ ಸ್ವಲ್ಪ ನೋಡ್ರಿ ಬರ್ತೀನಿ ಹೋಗಿ.
ಬೇಡ ಬೇಡ ಬಾ.
ಎಲ್ಲಿ ಹೋಗಿದ್ ಇಟ್ಟತನ? ಅಂಗಡಿ ಹೋಗ್ತೀನಂತ ಅಂದ.
ಅಂಗಡಿ ಹೋಗಿದಕ್ಕ. ಆ ಅಂಗಡಿ ಬಂದಿದ್ದಕ್ಕೆಲ್ಲ ಒಂದ್ ಜರ ಹೊಲ ಕಡೆ ಹೋಗಿ ಬರ್ಬೇಕಂತ ಹೊಲ ಕಡೆ ಹೋಗಿದ.
ಹಾ, ಹೊಲದ ಕಡೆ ಹೋಗಿದಿ?
ಹ್ಮ್.
ಹೊಲದ ಕಡೆ ಯಾಕೆ ಹೋಗಿದಿ?
ಸುಮ್ಮ ತಿರ್ಗಾಡ್ಕೋತ ಮತ್ತೇನ್ ಮನ್ಯಾಗ ಬಂದ್ ಕುಂದ್ರತ್ತ ಹೊಲ ಕಡೆ ಹೋಗಿದ್ದೆ.
ರಮ್ಯಾ, ನಾ ಒಂದ್ ವಿಷಯ ಹೇಳ್ಬೇಕ್ ನಿನಗ್.
ಹಾ. ನನಗ ಅಕ್ಕ?
ಹಾ.
ಏನದ್ ಹೇಳಲ್ಲ.
ನಾನು ಬಾಳ ದಿನ ಆಯ್ತು ಹೇಳ್ಬೇಕ್ ಹೇಳ್ಬೇಕಲ್ಲತ್ತೀನಿ. ಆದ್ರ ನೀ ಅಪ್ಪನ ಮುಂದ್ ಹೇಳಾಕ್ ಹೋಗ್ಬೇಡ.
ಹೇ, ಅಪ್ಪಗ್ ನಾ ಯಾಕೆ ಹೇಳ್ಕೊಲ್ಲಿ? ಪ್ರಾಮಿಸ್ ವಾ, ನಾ ಅಪ್ಪಗ ಏನು ಹೇಳಲ್ಲ.
ಪ್ರಾಮಿಸ್ ಮಾಡಿ ನೋಡ್, ಮತ್ ಸತ್ಗಿತ್ ಹೊಡ್ದಿ.
ಏ ಇಲ್ಲ ಇಲ್ಲ, ಹೇಳಲ್ಲ. ನೀ ಒಂದ್ ಹೇಳ ತಿಳ್ಕೊ, ನಾ ಒಂದ್ ಹೇಳ ಹೇಳ್ತೀನಿ, ನೀ ಹೇಳ ಫಸ್ಟ್.
ಹಾ, ಹೇಳಿ.
ಹಾ.
ನೀ ಹೇಳ.
ಇಲ್ಲ, ನೀ ಹೇಳ್ಬೇಕು ಅಕ್ಕ. ಅಕ್ಕ ದೊಡ್ಡಕ್ಕಿರ್ತಾರ, ಅಕ್ಕ ಹೇಳ್ಬೇಕು.
ಮತ್ತ ನಾ ಫ್ರೆಂಡ್ ಅಂದಿದೆಲ್ಲ, ಅವ ಫ್ರೆಂಡ್ ಇಲ್ಲ.
ಹ್ಮ್. ಹಾ.
ನಾ ಒಬ್ಬನಿಗೆ ಪ್ರೀತಿ ಮಾಡಾತೀನಿ.
ಯಪ್ಪ, ನಂಗ್ ಡೌಟ್ ಇತ್ತು. ರಾತ್ರಿ ತುಂಬಾ ಹೊತ್ಕೊಂಡ್ ಮೆಸೇಜ್ ಮಾಡ್ತಿದ್ರು ಒಳಗ.
ಹ್ಮ್.
ಒಳಗ್ ನೋಡಿದ್ದನ. ಆದ್ರ ಯಾಕಲ್ಲಿ ನಾನು ಅದೇ ಕೆಲ್ಸ ಮಾಡಿಂತ ಗಪ್ಪಾಗಿನಿ.
ಏನ ಏನಂದಿ?
ಇಲ್ಲ ಅಂದ್ರ ನಾ ಯಾಕ ಅಕ್ಕಗಲ್ಲಿ ಅಂತ ಗಪ್ಪಾಗಿನಿ. ಅದಾಗ ಅಕ್ಕ ನಾ ಒಂದ್ ವಿಷಯ ಹೇಳ್ಬೇಕು ನಿನಗ.
ಏನ್ ಹೇಳ?
ಹೇಳಿ?
ಹ್ಮ್.
ಹೊಡಿಬಾರ್ದು,
ಇಲ್ಲ, ನಾ ಯಾಕ್ ಹೊಡಿಲಿ?
ಬೈಬಾರ್ದು, ಏನು ಅನ್ಬಾರ್ದು, ಅಪ್ಪನ ಮುಂದೆ ಮಾತ್ರ ಹೇಳ್ಬಾರ್ದು.
ಇಲ್ಲ. ಏನ್ ಅನ್ನಲ್ಲ, ಹೇಳ. ಹೇಳಲ್ ಹೇಳ.
ಹಿಂಗಾದ್ರೆ ಆಯ್ತು, ನಾನು ತಲೆ ಬಡ್ದಿ ನೀನು ಬಡಿ, ಸಾಯಿ ಹೊಡ್ದಿ ಮತ್ತ ಬೇಕಾದ್ರ ಅಪ್ಪನ ಮೇಲ್ ಮಾಡು ನಡೀತೈತಿ, ನನ್ ಮೇಲ್ ಮಾಡಿ ಹೇಳಕ್ ಹೋಗ್ಬೇಡ.
ಹೇಳಲ್ ಹೇಳ. ಇಲ್ಲ, ಹೇಳ. ಯಾಕ ಅಪ್ಪ ಸಾಯ್ಲೇನ?
ಅಲ್ಲ, ಅದ್ ಹೇಳ್ತೀನಿ.
ಹ್ಮ್.
ನಾನು ಒಂದ್ ಹುಡುಗ ಇಷ್ಟ ಪಡಾಕತ್ತೀನಕ್ಕ.
ಹಾ, ನನಗ್ ಗೊತ್ತೈತೆ ಹೇಳ. ನೋಡಿ, ನಾನು ವಿಡಿಯೋ ಕಾಲ್ದಾಗ ಮಾತಾಡೋದೆಲ್ಲ. ಯಾರವ?
ನಾ ಯಾಕೆ ಹೇಳಕ್ ಹೋಗ್ಲಿ? ನೀ ಹೇಳು, ನೀ ಫಸ್ಟ್ ಹೇಳು ಯಾರವ ಅನ್ನೋದು.
ಏ, ನಾ ಹೇಳೋದಿಲ್ಲ, ನಿನ್ ಮುಂದ್ ತಂದು ನಿಂದ್ರಸ್ತೀನಿ ಅವನಿಗೆ.
ಹಾ, ನಾನು ಅಷ್ಟ, ನಾನು ತನ್ನ ಮಾರ ಮುಂದೆ ನಿಂದ್ರಸ್ತೀನಿ.
ಇವತ್ ಏನ್ ಯಾಕ ಆಗೋಲ್ಲಕ್ವಾ, ಇವತ್ ನಿನ್ ಮುಂದ್ ಹೇಳ್ಬಿಟ್ಟೆ, ನನ್ ಮನಸ್ ಹಗುರ ಆಗ್ಬಿಡ್ತು.
ಹ್ಮ್ ಹ್ಮ್ ನನಗ ಬಾಳ್ ಹಗುರ ಐತಕ್ಕ. ಅಂದಂಗ ಅಪ್ಪಗ್ ಹೆಂಗ್ ಹೇಳೋದಕ್ಕ?
ಅಪ್ಪಗ್ ನಾ ಅಂತ ಹೇಳಲ್ವಾ, ನೀ ಹೇಳು.
ಅಂದ್ರ ನನಗ್ ಚಪ್ಲಿ ಬಡ್ಸಕೇನ? ಎಷ್ಟ್ ಶಾಣೆ ಇದ್ದಿ ನೋಡು.
ಈಗ ಯಾಕೆ ಹೇಳ್ತಿ? ಅಪ್ಪ ಗೊತ್ತಾಗೋ ಟೈಮ್ದಾಗ ಗೊತ್ತಾದೈತ್ ಬಿಡು.
ಸುಮ್ಮನೆ ದಿನ ಎಟ್ಟದ್ ಕದಿ ಕದಿ ಮೀಟ್ ಆಗೋದು. ಅದಕ್ಕ ನಿನ್ ಲವರ್ ಯಾವ ಊರ್ದವ?
ನನ್ ಲವರ್ ಇದೇ ಊರ್ದವ. ನಿನ್ ಲವರ?
ನಂದು ಲವರ್ ಇದೇ ಊರ್ದವನೇ. ಯಾವತ್ತ ನನ್ ಕಣ್ಣು ಮುಂದೆ ಇರ್ತಾನು.
ಹೌದಾ?
ನಿಂದ?
ನಂದು ಲವರ್ ಕಣ್ ಮುಂದೆ ಇರ್ತಾನ.
ಹ.
ಗಪ್ ಕುಂದ್ರಿ, ಈಗ ಅಪ್ಪ ಬರ್ಲಾತಾನ, ಚಪ್ಪಲೆ ಹೊಡ್ಸಿಟ್ಟಿ.
ಇದು ಸಾವ್ಕಾರ ಇವತ್ತೇ ಹೋಗೋದಲ್ರಿ?
ಇವತ್ತೇ ಹೋಲೆ, ಮತ್ತೆಂದ ಹೋಗ್ಬೇಕಾಗ್ತದೆ.
ಮತ್ತ ಅದ್ರಾಗ ಯಾವ್ದೋ ಒಂದ್ ಏನೋ ಎಮ್ಮೆ ದನ ಯಾವ್ದೋ ಒಂದು ಗಬ್ಬಿಗೆ ಬಂದದಂದ್ರಿ.
ನಿನಗೆ ಅಬ್ಬಿಗೆ ಬಂದ್ರ ನಾ ಹೋಲೆ?
ನೀವ್ ಹೇಳಿದ್ರ ನಾ ಹೋಗ್ತಿದ್ದೆ ಎಲ್ರಿ ಕರ್ಕೊಂಡ್ರೆ.
ಅದ್ರ ನನಗೆ ತಿಳಿತದ, ನಂದಾಗಿರೋ ನೀ ಹೋಗಿ ನೋಡಿ ಚೆಕ್ ಮಾಡಿ ಯಾವ್ದು ಎದಕ್ಕೆ ಬಂದದ, ಎಲ್ಲಿ ಬಂದದ, ಹ್ಯಾಂಗ ಬಂದದ, ಅದು ನೋಡಿ ನೀ ಒಯ್ಬೇಕು ಮಗನ.
ಆಯ್ತಲ್ರಿ, ನಾ ಒಂದ್ ಕೆಲಸ ಮಾಡ್ರಿ ನೀವು.
ಹಾ
ಇವತ್ತ ನೀವ್ ಎಲ್ಲೇ ಹೋಗೋದಲ್ಲತ್ರಿ ಇಲ್ರಿ?
ಹಾ ಹಾ, ಅರ್ಜೆಂಟ್ ಹೋಗ್ಬೇಕಣ.
ಹೋಗೋಣ್ರಿ, ನಾ ಅಲ್ಲಿ ಗಾಡಿ ಒರೆಸ್ತೇನ್ರಿ ಅತ್ತ.
ಹಾ ಹಾ,
ನಿಮ್ ಮನಿಗ್ ಹೋಗ್ರಿ, ನಾ ಗಾಡಿ ಒರೆಸ್ತೀನಿ, ಪಾಟ್ನೆ ಬರ್ರಿ.
ಪರಿಚಯ ಮುಂದಿನ ಸ್ವಚ್ಛ ಇರ್ಬೇಕು.
ಹಾ ರೀ. ಮುಂದಿನ ಸ್ವಚ್ಛ ರೀ?
ಮುಂದಿನ ಸ್ವಚ್ಛ ಇದ್ರ ಮಾಡ್ಬೇಕು ನಂಗೆ ಆತದ ನನಗೆ.
ಏನ್ರಿ?
ನಿದ್ದೆ ಒಡೆ ಕುರ್ಚಿ ಎಬ್ಸಿ ಹಿಂಗೆ ಮಕ್ಕೊಂದೆ ಅಂದ್ರ ಆ ಜಾಗ ಬರ್ತಾನೆ ಹೇಳುದಿಲ್ಲ ನಾ.
ಹಾ ಹಾ ಹಾ, ಆರಾಮ್ ಶ್ರೀ ನಿದ್ದಿ.
ಹಾ
ಸರ್, ಮುಂದಿನ ಮೇಲೆ ಭಾಳ ನೀವು ಮುಂದಿನದಕ್ಕೆ ಭಾಳ ಇಷ್ಟಪಟ್ರಿ ಕಾಣ್ತದ.
ಮಗನ ಗೊತ್ತೇ ಅದಲ್ಲ ನಿನಗ, ಹೋಗು.
ಆಯ್ತು ಹೇಳ್ರಿ, ನಾ ಎಲ್ಲ ಸ್ವಚ್ಛ ಮಾಡ್ತೀನಿ ರೀ.
ಮುಂದಿನ ಜಾಕೆ ಇದೇನಾದ್ರ ನಾಳೆ ಕರ್ಕೊಂಡು ಹೋಗು.
ಹ್ಞೂ ಹ್ಞೂ ರೀ. ಹಾ ರೀ. ಆಯ್ತು ಆಯ್ತು ಹೇಳ್ರಿ.
ಹಾ
ಹಾ, ಬರ್ತೇನೆ ರೀ.
ಶಿವ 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 ಶಿವ.
ಯಾಕವ್ವ ಹಿಂಗ್ ನಿಂತೀರಿ?
ಎಲ್ಲಿ ಹೋಗಿದ್ದಪ್ಪ ನೀ?
ಹೊಲಕ್ ಹೋಗಿದ್ನವ, ಕಬ್ಬು ಒಂದು ಭಾರಿ ಬಂದದ.
ಹೊಲಕ್ ಹೋಗಿದಿ? ಕಬ್ಬಿನ ಕಡೆ ಹೋಗಿದ್ದೆ ಅಪ್ಪ?
ಹಾ.
ನೀ ಎಲ್ಲಿ ಯಪ್ಪ?
ಆ?
ಕಬ್ಬರ ತರ್ಬೇಕಿಲ್ಲ ತಿಲ್ಲಾಕ?
ಏನ್ ತಿತ್ತೀರವ ಕಬ್ಬ ಸಿಕ್ಕಾಪಟ್ಟಿ ಬಿರ್ಸದ ಅದ ರಸ ಕುಡಿಯಕತ್ತೀರಿ ರಸ.
ಯಾಕ? ಕಬ್ಬಿಂದ ಯಪ್ಪ, ನೀ ಎಷ್ಟ್ ಪ್ರೀತಿ ಮಾಡ್ತಿ ನಮ್ ಇಬ್ರಿ?
ಹಾ. ಹ್ಮ್. ಯವ್ವ, ನೀವು ಎರಡು ನನ್ನ ಕಣ್ಣಿದ್ದಂಗ.
ಕಣ್ಣಿದ್ದಂಗ?
ಹಾ.
ಹಂಗಾದ್ರ ಕಣ್ಣಿಗೆ ನೋವ್ ಆಯ್ತಂದ್ರ ಬ್ಯಾನ್ ಆತೈತಿಲ್ಲ?
ಕಣ್ಣೇ ಕಿತ್ಕೋತೀನಿ ನಾ. ಹಾ.
ಅಪ್ಪ ಕಣ್ ಕಿತ್ಕೋತಾನಂತ ಹೇಳ್ಬಿಡು ಈಕಿ ಹೇಳ್ಬಿಡು.
ನೀವಂದ್ರ ಏನವ್ವ ನನ್ನ ಕಣ್ಣ?
ನೀ ಯಪ್ಪ.
ಹ?
ತಂಗಿ ಒಂದೇನೋ ಹೇಳ್ತಾ ಅದ್.
ಏ ನಾ ಅಂದಿಲ್ಲ, ಯಾಕ ಎಷ್ಟು ಸುಳ್ಳು ಮಾತಾಡ್ತಿ? ಅಕ್ಕ ಏನೋ ಒಂದು ವಿಷಯ ಹೇಳ್ತಾ ನಿನ್ ಮುಂದೆ ಹೇಳಕ್ಕ ಹೇಳ ಬಾ.
ಏ ಹೇಳ್ರಿ ಅವ್ವ, ನನಗ್ ಬಿಟ್ಟು ನಿಮ್ಗ ಹೇಳಕ್ಕೆ ಆಧಾರ ಯಾರು?
ಅರ್ಧಾಗ ಅಕ್ಕ ನಿನ್ ಮ್ಯಾಲ ಅಪ್ಪ ಬಾಳ ಪ್ರೀತಿನ ಹೇಳ ಪಟ್ನ ಹೇಳ.
ನೀ ಹೇಳ ಬಾ, ನೀ ಹೇಳ ತಂಗಿ. ಯಪ್ಪ ಹೇಳ್ತಾ ಅದ್ ನೋಡ್.
ಯಪ್ಪ ನೀ ಅಕ್ಕಗೆ ಎಷ್ಟ್ ಜೀವ ಮಾಡ್ತಿ ಹೇಳ?
ಹಾ? ನಿನಕಿ ಹಚ್ಚ.
ನನ್ಕಿಂತ ಹೆಚ್ಚ ಎಲ್ಲಾರ ಬಾಳ ಶಾಣೆ ಆಯ್ತಿಲ್ಲ.
ಹ್ಮ್ ಹಾ ಮತ್ತ
ಮತ್ತ ಅಕ್ಕ ಮದ್ವಿ ಯಾವಾಗ ಮಾಡೋದಪ್ಪ?
ಹೋಗ್ಲಿ ಬಿಡಿಯವ, ಇನ್ನ ಸಣ್ಣ ಓದಿರಿ, ನನಗರ ಅದಾರ ಯಾರು? ನಾವೊಂದ್ ಆಗನ ನೀವು ಮಾಡ್ತೀನಿ ಅಂತ ಹೇಳಿದ
ನೀ
ನೀ
ಇಲ್ಲ. ನಾ ನನಗ ರೊಟ್ಟಿಗೆ ಬೇಕಲ್ಲೇವ.
ಹ್ಮ್ ಹ್ಮ್
ಯಪ್ಪ, ನಾ ಅದೇ ಅಪ್ಪ ರೊಟ್ಟಿ ಮಾಡಾಕ.
ಹಾ ಹ್ಞೂ ಮತ್ತ ಅದಕ್ಕಲ್ಲೇ ನಾ ಚಿಂತೆ ಯಾಕೆ ಮಾಡ್ಲಿ ನಿಮ್ಮ ಮದ್ವಿದು?
ಅದು ಹೋಲ್ ಬಿಡಪ್ಪ.
ಹ್ಮ್
ನೋಡ ಅಕ್ಕ ಎಲ್ಲಾರ ಒಂದ್ ವರ ಬತ್ತ ತಿಳ್ಕೊ, ಅಳಗ ಏನ್ ಮಾಡ್ತಿ?
ಹ್ಮ್ ಏ ನಾ ನೋಡ್ಬೇಕು, ನಾ ಮಂತನ ಹೋಗಿ ನೋಡಿ ಬಂದ ಬಳಕ ನನ್ನ ಮನ್ಸಿಗೆ ಬಂದ್ರ ಕೊಡೋಣ ನಿಮ್ಮಿಬ್ಬರಿಗೆ.
ಹಾ
ಯಪ್ಪ, ಈಗ ನನಗೂ ಬೇಡ ನಿನಗೂ ಬೇಡ, ಸುಮ್ಮನೆ ಹೊಳ್ಳೆ ಮುಳ್ಳೆ ಹೊಳ್ಳೆ ಮುಳ್ಳೆ ಬ್ಯಾಡ.
ಹಾ ಹಾ
ಇದು ಒಂದ್ ಮಾತ್ ಹೇಳೋದೈತಿ ನಿನಗ.
ಏನವ?
ಯಪ್ಪ, ನಾ ಒಂದ್ ಹುಡುಗ ಪ್ರೀತಿ ಮಾಡ್ಲತ್ತೀನಿ.
ಅದ ನಿನ್ನ
ಯಪ್ಪ
ಪ್ರೀತಿ ಮಾಡ್ದಿ ಮಾಡ್ದಿ ಹಾಳಾಗಿ ಹೋದಿ.
ಮಾಡ್ದೆ ಮಾಡ್ದೆ ಹೋದೆ.
ನಿನ್ನ ನಾವು ನನ್ನ ಕಣ್ಣು ಮುಂದೆ ಕಾಣಿಸ್ಬೇಡಕ್ ಹೋಗ್ಬೇಡಿ.
ಯಾಕ?
ನೋಡಿದು ನನ್ನ ಮಗಳು, ಇದು ನನ್ನ ಮಗಳು. ಹೊಟ್ಟೆ ಪ್ರೀತಿ ಪ್ರೇಮ ಆ ಹುತ್ತಿನಾಗ ಹೊಟ್ಟೆ ಇಲ್ಲ ನೋಡು. ಈ ಮಗಳಂತ ಶಾಣೆ ನೀ ಹುಟ್ಲಿಲ್ಲ.
ಹಾ, ನನಕಿಂತ ಮೊದಲೇ ಆಕಿನೂ ಪ್ರೀತಿ ಮಾಡ್ಯಾಳ.
ಬಾ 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 ಬಾ.
ಯಪ್ಪ ಬ್ಯಾನ್ ಅದು ಬಾಯಿ.
ನಾನು ಬ್ಯಾನೆ ಆಗೋಲ್ದಕ್ಕ ನಿಮ್ಮ ಅವ್ನು ನೀವು ಏನ್ ಮಾಡ್ಕೊಂಡ್ ಬಂದಿರಿ?
ಏನಿಲ್ಲ.
ಆಯ್ತಾಯ್ತು, ನನ್ನ ಮರ್ಯಾದೆ ಹೋಗಾರ್ದಾಗ ಅವ್ರು ಯಾರು ಕರ್ಕೊಂಬರಿ, ಮೊದಲು ಕರ್ಕೊಂಬರಿ, ನಾನು ಮುಂದೆ ನಿಂದಿರ್ಸ್ರಿ.
ಯಪ್ಪ ಒಪ್ಪದಿ? ಯಪ್ಪ ನೀ ಒಪ್ಪದಿ?
ಹಾ ಒಪ್ಪಿನ ಹೋರಿ. ಹೊಟ್ಟೆ ನನ್ನ ಮರ್ಯಾದೆ ಹೋಗಾರ್ದಾಗ ಅವ್ರಿಗೆ ತಂದು ಮದುವೆ ಮಾಡ್ತೀನಿ ನಿಮಗೆ.
ಯಪ್ಪ ಹಾರ್ಟ್ ಅಟ್ಯಾಕ್ ಆಲತ್ತಿತ್ತೇನ್ ಮತ್ತ?
ಸೌಕಾಸ ಸೌಕಾಸ ದಮ್ಮಿಸ್ಬೇಡ
ನಾ ಹಾಳಾಗಿ ಹೋಗೋಲ್ಯಾಕ ನಿಮಗೆ ಹಂಗ್ ಫರೆ ತಂದು ನನ್ನ ಜೀವನ ಸಮಾಧಾನ ಆಗೋದಿಲ್ಲ. ಹೋರಿ ಕರ್ಕೊಂಬರಿ, ಹೋರಿ ಮೊದಲು ಹೋರಿ.
ಯಪ್ಪ. ಖರೆ ಖರೆ ಹೇಳಕತ್ತೇನು?
ಕರೆ ಹೇಳತ್ತೇನ್ ಹೊಡಿತಿ ಅವನಿಗೆ?
ಖರೆ ಹೋತಿರಿ ನಾ ಎಲ್ಲಾರ ಹೋತೀನಿ ನೋಡು.
ಏ ಹಂಗ ಹೇಳ್ತಿಲ್ಲ. ಆ ಮೊನ್ನೆ ಒಬ್ಬವ ಏನೋ ಮಗಳಿಗೆ ಕಡ್ದ ನೋಡು ಅಪ್ಪ, ಹಂಗ ಏನೋ ಮಾಡಲ್ಲಲ್ಲಪ್ಪ ನಮಗೆ.
ಕೊಡ್ಲಿಲ್ಲ.
ಹೋರಿ ಯವ್ವ ಹೋರಿ ಹೋರಿ. ನನ್ನ ಮುಂದೆ ಅವನಿಗೆ ಅವ್ರಿಬ್ಬರಿಗೆ ತಂದು ನಾನು ಮುಂದೆ ನಿಂದಿರ್ಸ್ರಿ, ನಾನು ಮುಂದೆ ನಿಂದಿರ್ಸ್ರಿ.
ಹಾ ಹಾ
ಅವಾಗ ನಾನು ಜೀವನ ಸಮಾಧಾನ ಅದ.
ಇಲ್ಲಪ್ಪ ಪೈಲ ಚಾ ಬ್ಯಾಡ್ ಕೊಡ್ತೇನೆ ನಿನಗ,
ಹ್ಮ್.
ನಿಮ್ಮ ಚಾ ಒಂದು ಕಪ್ ಇಷ್ಟ ಇದ್ರೆ ತೊಗೊಂಬರಿ, ಕುಡ್ದು ಮಕ್ಕೋತೀನಿ.
ಚಾ ಕುಡಿ. ಯಾಕ ಮೊನ್ನೆ ಬಾಟ್ಲಿ ಎಲ್ಲ ಇಟ್ಟಿ ಅಲ್ಲಕ?
ಏ ಹುಚ್ಚಿ, ಅಪ್ಪಗೇನು ಸಾಯ ಹೊಡಿಲತ್ತೇನ?
ಏ ನಿನ್ನ ಅವನ ಕುಡ್ಸಲಾಕು ತಯಾರಾಗಿದಿ ನೋಡು ನೋಡು. ನಾ ಹೋಗ್ತೀನಿ, ಎಲ್ಲಿ ಹೋಗ್ತೀನಿ.
ನಮ್ಮ ಅಪ್ಪ ಹೇಳ್ದಂಗ ಕೇಳ್ತಾನೆಲ್ಲ, ಈತ ಕರ್ಕೊಂಡ್ ಬಾಲತ್ತಾನಿಲ್ಲವ.
ಹಾ ಆಯ್ತ್ ಆಯ್ತಪ್ಪ ಹೋಗ್ತೇನೆ.
ತಿಳಿಲತ್ತಿಲ್ಲ ನಿನಗ, ಹೋಗ್ ಕರ್ಕೊಂಬ ಹುಡುಗಗ.
ನೀನು ಹೋಗು, ನಿನ್ನ ಅವ್ನ ಏನ್ ಹೇಳ್ತಿ, ನೀನು ಹೋಗು, ನೀನು ಕರ್ಕೊಂಬ ಮೊದಲು.
ಹ್ಮ್ ಹ್ಮ್.
ಎಷ್ಟು ಚಂದ ಬಣ್ಣ ಮಾಡ್ಲತ್ತಾರತಿ. ಯಪ್ಪ, ಅಕ್ಕಾಗ ಮದ್ವಿ ಮಾಡು, ಅಕ್ಕಾಗ ಮದ್ವಿ ವಯಸ್ಸಾಗ ಇವ್ ಅವನು ಕರಿ ಮಾರಿ ತೊಗೊಂಡ್ ಕಿಸಂದ್ರ ಮಾರಿ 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 ಜಜ್ಲೆ ನನಗೆ ಆಲತ್ ನೋಡು. ಸಣ್ಣಗೆ ಹೇಳ್ತಾಳೆ, ಯಪ್ಪ ನಾನು ಒಬ್ಬನಿಗೆ ಪ್ರೀತಿ ಮಾಡೀನಿ, ಊರು ಅವನು ನನ್ನ ಮರ್ಯಾದೆ ಏನು, ನನ್ನ ಆಸ್ತಿ ಏನು, ಕರ್ಕೊಂಬರ್ಲಿ ಮೊದಲ ಆ ಮಕ್ಳು ಯಾರು ಅವ್ರಿಗೆ ನೋಡ್ಬೇಕನ. ಹಾ.
ಏನು ಪರ್ಷ, ಏನ್ ನಡದ?
ಏ ಏನಿಲ್ಲ ಬಾರೋ, ಇವತ್ ಬಂದಿಲ್ಲ ಈ ಕಡೆ.
ಸೋಮ್ ಬಂದಿನಪ್ಪ, ಆರಾಮದಿಲ್ಲ?
ಏ ಆರಾಮ್ ಇದ್ದಂಗ ಹೇಳ ಹೇಳ.
ಏನ್ ಕೆಲ್ಸಕ್ಕೆ ಬರ್ಬೇಕಂತ ಮಾಡಿ ನೀ ಅಡ್ಯಾಡ್ ಮೇಂಟೈನ್ ಮಾಡತ್ತಿ ಅತ್ತ?
ಹಾ, ಎರಡೆರಡು ಮಿನಿಟಿನ?
ಹ್ಮ್.
ಯಾರ್ ಹೇಳತ್ತಾರೋ, ಏನ್ ಹೇಳತ್ತೀನಿ ಇದು?
ಊರೆಲ್ಲ ಎದ್ದದ ಮರ ಸುದ್ದಿ.
ಊರೆಲ್ಲ?
ಹ್ಮ್.
ಊರಾನ ಮಂದಿಗೆ ಹುಚ್ಚ ಹಿಡ್ದದ.
ಮತ್ತೆ ಯಾರಿಗೂನಪ್ಪ, ಮತ್ ನನಗ ಏನ್ರಿ ಮಾಡಿ ಕೆಲ್ಸಕ್ಕೆ ತಗೋ.
ನೀನು ಇಲ್ಲೇ ಬರ್ಬೇಕತಿ ಕೆಲ್ಸಕ್ಕ?
ಹ್ಮ್. ಹಲೋ ಪರ್ಷ, ನಾನು ಕೆಲ್ಸಕ್ಕೆ ಬಂದೆ ಅಂದ್ರ ನಾವೊಂದ್ ಮೇಂಟೈನ್ ನೀವೊಂದ್ ಮೇಂಟೈನ್ ಮಾಡೋನು, ಸುಮ್ ಇಬ್ರದ್ದು ನಡಿತೈತಿ.
ಏನ್ ಹುಚ್ಚರಂಗ್ ಮಾತಾಡತ್ತೇವೋ? ಇದೇ ಯಾರಿಗ ಹೇಳಿ ಕಶಿಂದ ಚಪ್ಪಲಿ ಬಡಿಸಿ ನಂದೇ ಹೊಯ್ಕೋಬೇಕು ನಡ್ದದ ನಾ ಕೂತೀನಿ, ನೀ ಏನಂತ ಮಾತಾಡತ್ತೇವೋ?
ಯಾರಿಗೂನಪ್ಪ, ಊರ ಸುದ್ದಿ ಎದ್ದಿತ್ತು, ಅದಕ್ಕೆ ಬಂದಿದ್ದೆ ನಾ.
ಹುಚ್ಚ ಹೋಗ್ ಶಾಣಿದೆ ಅತ್ತ.
ಸುಮ್ಮ ನನಗೂ ಜಾಗದಿಲ್ಲ, ಮತ್ತೆ ಹಸ್ತ ಅಂತ ಬಂದಿದ್ದೆ. ಅದು ಹೋಲ್ ಬಿಡು ಪರ್ಷ, ಇಬ್ಬಿಬ್ರು ಹೆಂಗ್ ಮೇಂಟೈನ್ ಮಾಡಿದೀನಿ?
ಏ ಹುಚ್ಚದೆ ಶಾಣಿದೇವ್ ನೀ. ನಾ ಎದಕ್ ಮೇಂಟೈನ್ ಮಾಡತ್ತೀನಿ ಗೊತ್ತೇ ನನಗೆ?
ಹ್ಞೂ ಮತ್ತ. ಹ್ಮ್.
ನಾ ಅವ್ರದಿಂದ ಮಾಡತಿಲ್ಲ, ಆಸ್ತಿದಿಂದ ಮಾಡತ್ತಿನ.
ಹ್ಮ್. ಆಸ್ತಿ ಎಷ್ಟು ಎಕರೆ ಅದ?
ಏ ದುನಿಯಾದೈತು.
ಹ್ಮ್.
ಏನಂತಾರಲ್ಲ, ಅದು ಸುಟ್ರು ಸುಡಂಗಿಲ್ಲ, ಅಟ್ಟ ಕೆಟ್ಟದ.
ಹಿಂಗ್ ಹೊಡ್ಲೈತಿ ಏನೈತಿ ಚಾನ್ಸ.
ಹಾ ಮತ್ತ ಹಂಗಾಗಿ ಆಸ್ತಿದಿಂದ ಮಾಡತ್ತಿನ.
ನೋಡ್ ಬಂದ್ ನಾನು ಸುಮ್ ಬರ್ತೀನಿ ಏನ್ರಿ.
ಬರತೈತಳ ನಾ ಹೇಳ್ದಾಗ ಈಗ ಈಗ ಬರಾಕ್ ಹೋಗ್ಬೇಡ ಹೊಟ್ಟೆನಿ.
ಹಾ.
ನಡಿ ಇಲ್ಲಿದ.
ಈಗ ಫುಲ್ ಹವಾ ಅದಂಗೈತಿ ನಿಂದು.
ಫುಲ್ ಹವಾ ಅಲ್ಲಕ್ ಏನ್, ಈಗ ಹೋಗೋರ್ದೇವ್ ನಾ ಮಾಲಕ್ರ ಎಲ್ಲಾರು ಕುಡಿಸಿ ಬ್ಯಾರೆ ಕಡೆ.
ಇದು ಗಾಡಿ ಮಾಲಕರ್ದ ಏನ್?
ಹೌದ್ ಮತ್ತ.
ಆಯ್ತು ಹೇಳ, ಮತ್ತೆ ಹೇಳ, ನನಗೆ ಫೋನ್ ಮಾಡಿ ಬರ್ತೀನಿ.
ಆಯ್ತಾಯ್ತಳ ಹೋಗ್ನಿ.
ಹೊಲೆ.
ಹಾ ಹೋಗ್ ಹೋಗ್.
ರಮ್ಯಾ, ನೀ ಯಾರೇ ಪ್ರೀತಿ ಮಾಡ್ಲತಿ?
ಹ. ನಾ ಪರ್ಶ್ಯಾಗ. ನೀ ಯಾರಿಗಕ್ಕ?
ನೀ ಪರಿಚಯ ಪ್ರೀತಿ ಮಾಡ್ಲತಿ?
ಹ್ಞೂ ಅಕ್ಕ.
ನಾನು ಪರಿಚಯಾಗೆ ಮಾಡ್ಲತ್ತೀನಿ.
ನಿನ್ಗ ಮೋಸ ಮಾಡ್ಬಿಟ್ಟಕ್ಕ.
ಯಾರಿಗ್ ಮಾತಾಡ್ಲತ್ತಾನವ ಹಿಂಗ?
ಇಬ್ರು ಅಂದ್ರ ಅವ ನಮ್ಗೆ ಅನ್ನಕತ್ತ ನೋಡಕ್ಕ. ಯಾಕಂದ್ರ ಅವ ಅಲ್ಲಾಗತ್ತನ್ ಕೇಳ್ಸ್ಕೊಂಡಿಲ್ಲ, ನಾನು ಅವ್ರಿಗೆ ಇಷ್ಟಪಟ್ಟಿಲ್ಲ, ಆಸ್ತಿ ನೋಡಿ ಇಷ್ಟಪಟ್ಟಿನ ಅನ್ನಾಕತ್ತಾನ ಅವ ಅಲ್ಲಿ.
ಎಂತ ಮೋಸಗಾರದ ನೀವ, ಇಂಥವನಿಗೆ ಹೋಗಿ ಪ್ರೀತಿ ಮಾಡೇವ್ ನಾವ್?
ಯಾಕ
ಥೂ.
ಯಾಕ ಇವ್ನಿಗ್ ಹಿಂಗ್ ಬಿಡಾಮ್ ಬೇಡ, ಹೋಗ್ ಕೇಳ ಮಡಿ ಅಕ್ಕ.
ನಡಿ.
ಹಾ ಏನ್ ಇಬ್ರು ಹಿಂಗ್ ಬಂದ್ರಲ್ಲ ಅಕ್ಕ ತಂಗ್ಯಾರ?
ಆ ನಿನಗ ಇಬ್ಬರಿಗೆ ಇಬ್ರು ಪ್ರೀತಿ ಮಾಡ್ಲಕ್ ಬಂದೆ.
ಇಬ್ರು ಪ್ರೀತಿಯ ಮಜಾ ಗಿಜಾಕ್ ಮಾಡತ್ರೇನ್ ಇಬ್ರು ಹೆಂಗೇನ್?
ಹಾ. ನೀ ಮಜಾ ಗಿಜಾಕ್ ಮಾಡತ್ತೇನ್? ನೀ ಹೆಂಗ ಮಾತಾಡ.
ಅಲ್ಲೋ, ನಾವ್ ಎಷ್ಟ್ ಮನ್ಸಾರಿ ಇಷ್ಟಪಟ್ಟಿದ್ದೇವ್, ನಮ್ಮ ಅಕ್ಕ ನಿನ್ ಕಾಲಾಗ ಹುಚ್ಚಿ ಆಗ್ಯಳು. ಆದ್ರ ನೀ ಒಂದ್ ಆಸ್ತಿ ಕಾಲಾಗ ಪ್ರೀತಿ ವಿಷಯದಾಗ ಆಟ ಆಡ್ದಿಲ್ಲ, ನಾಚಿಕೆ ಬರ್ಲ ನಿಂಗ?
ನೀ ನಮಗಿಬ್ಬರಿಗೆ ಪ್ರೀತಿ ಮಾಡಿಲ್ಲ, ಆಸ್ತಿ ಕಾಲ ಪ್ರೀತಿ ಮಾಡಿ. ಇದೇ ಯಾರಿಗಾರ ಕಲ್ಸಿ ನಿನ್ ಬುದ್ಧಿ. ಎಟ್ ವಿಶ್ವಾಸ ಇಟ್ ನಿನ್ ಮ್ಯಾಗ ವಿಶ್ವಾಸ ಇಟ್ಟ ಈಕಿ ಎಟ್ ಪ್ರೀತಿ ಮಾಡ್ಯಾಳ, ನಾ ಎಟ್ ಪ್ರೀತಿ ಮಾಡೀನಿ ನಿನ್ ಮ್ಯಾಲ ವಿಶ್ವಾಸ ಇಟ್ಟು ಈ ನಮ್ಮ ಅಪ್ಪಗ ನಿನ್ಗೆ ಮದ್ವೆ ಆಗ್ತೈತ ಅಂತ ಹೇಳ ಬಂದೇನು.
ನನ್ನ ಮೇಲೆ ವಿಶ್ವಾಸ?
ಹಾ.
ನಾ ನಿಮ್ ಇಬ್ರಿಗೆ ಪ್ರೀತಿ ಮಾಡಿನ, ನಂದ ಮೊದಲೇ ಮದುವೆ ಆಗೈತಿ. ನಾ ಬೆನ್ ಹತ್ತಿದ ಎದ್ರ ಕಾಲಾಗ ನಿಮ್ಮಿಬ್ಬರು ಪ್ರೀತಿ ಮಾಡಿ ನಿಮ್ಮ ಆಸ್ತಿ ಹೊಡ್ಕೋಬೇಕಂತ ಏಸಿನ್ ಬೆನ್ ಹತ್ತಿದೆ ನಾನು. ಹೋರ್ ನೀವು ಇಲ್ಲಿ ಶಾಣಿದ್ರತ್ತೆ, ನೀವು ಹೋದ್ರೆ ನಿಮ್ಮ ಅಪ್ಪನ ಮುಂದೆ ಹೋಗಿ ನಾನೇ ಹೇಳಿ.
ಅಕ್ಕ ಬ್ಯಾಡ, ಯಾಕಂದ್ರೆ ಇಷ್ಟೆಲ್ಲ ಕೇಳಿ ಮತ್ತ ಅಪ್ಪ ಟೆನ್ಷನ್ ಮಾಡ್ಕೋತಾನ. ನಾವೇ ಒಂದ್ ಅಪ್ಪಗೆ ಏನಾರ ಹೇಳಿ ಮ್ಯಾನೇಜ್ ಮಾಡೋಣ. ಆದ್ರ ಇವನಿಗೆ ಇಲ್ಲಿ ಏಸ್ ಕಾಲ ಕೆಲ್ಸ ಇಟ್ಕೊಂಬೇಡ, ಅಪ್ಪಗೆ ಹೇಳಿ ಒದ್ ಹೊರಗ್ ಹಾಕಾಕತ್ತಾನ.
ಇವನಿಗೆ ಒದ್ ಹೊರಗ್ ಹಾಕೊಂಡ್ ಬಾ. ಹೋಗ್ ಹೋಗ್, ಶಾಣೇದಿ.
ಯಾಕ ಅಪ್ಪಗ ಏನ್ ಹೇಳಣ ಈಗ?
ನಾ ಎಲ್ಲಾ ಹೇಳ್ತೀನಿ, ನೀ ಸುಮ್ ಕುಂದ್ರ, ನಾ ಎಲ್ಲಾ ಮೇಂಟೈನ್ ಮಾಡ್ತೀನಿ. ನಾ ಎಟ್ ಹೇಳ್ತೀನಿ ನೋಡು, ಸುಮ್ ಅಟ್ಟೆ ಹ್ಞೂ ಅನ್ನತ್ ಬಾ.
ಆಯ್ತಕ್ಕ.
ಯಪ್ಪ.
ಎಲ್ಲಾರ ಅವ್ರ ಮಕ್ಕಳು? ಆ ಮಕ್ಕಳು ಎಲ್ಲಾರ?
ಯಾರ?
ಯಾರಿಗೆ ಕರ್ಕೊಂಡ್ ಬಂದಿದ್ದೆ ಹತ್ತಿದ್ರಲ್ಲ ನೀವು, ಆ ಮಕ್ಕಳು ಬೇಕು ನನಗೆ ಮುಂದೆ.
ಯಪ್ಪ, ಯಾ ಮಕ್ಕಳು?
ನಾವ್ ದುಕಾನ್ಕ್ ಹೋಗಿದ್ದೇವ.
ಯಾ ಮಕ್ಕಳು ಇಲ್ಲ, ನಾ ಯಾರಿಗೆ ಪ್ರೀತಿನೇ ಮಾಡಿಲ್ಲ.
ಪ್ರೀತಿ ಮಾಡಿಲ್ಲ?
ಇಲ್ಲಪ್ಪ.
ನೀವು ನನ್ನ ಮಕ್ಕಳಿದ್ರಿ ಅವ.
ಮತ್ತ
ಹಾ,
ನಾವು ನೀ ಹ್ಯಾಂಗ್ ಮಾಡ್ತೈತೇಳಿ ನೋಡ್ದೇವ್, ಇಬ್ರು ದುಕಾನ್ಕ್ ಹೋಗಿದ್ದೇವ್ ನಾವು.
ನಮ್ ಮ್ಯಾಗ ಕಾಳಜಿ ಐತಿಲ್ಲ ತಂದು ನೋಡ್ದೇವ್ ನಾವು.
ನಾನು ಕಣ್ಣ ಅಂತ ಹೇಳಿನಿಲ್ಲ.
ಹ್ಮ್ ಹ್ಮ್
ಹೋರಿ ಅಡಿಗೆ ಮಾಡ್ರಿ. ಈ ಹೊಸ ವರ್ಷಕ್ಕೆ ನಿಮಗೆ ಮದುವೆ ಮಾಡಿ ಕೊಟ್ಟೆ ಬಿಡ್ತೇನೆ.
ಹ್ಮ್, ನೀ ಯಾರಿಗ್ ಹೇಳ್ತಿ ಅವ್ರಿಗೆ ಮಾಡ್ಕೋತೀವಪ್ಪ ನಾವು.
ಹಾ ಹಾ, ಹೋರಿ ಹೋರಿ.
ನೀ ಇಂಥದೇ ಬಟ್ ಮಾಡ್ ತೋರ್ಸಪ್ಪ, ಅಂತವ್ರ ಕಣ್ಣು ಮುಚ್ಚಿ ತಾಳಿ ಕಟ್ಕೊಳ್ತೇವ್ ನಾವು.
ಅಂತವನಿಗೆ.
ಹಾ, ಆಯ್ತು ಆಯ್ತು, ಮನ್ಯಾಗ ಹೋರಿ.
ಹ್ಮ್ ಹ್ಮ್.
ನನ್ನ ಮಕ್ಕಳ ರೀ ಅವರು, ನನ್ನ ಮಕ್ಕಳು ನಾ ಹೇಳೋದು ಮಾತು ಕೇಳ್ತಾರ. ನನ್ನ ಒಬ್ರು ಇವ್ರ್ಯಾಂಗ ಕಳೀತಾರ, ನಾ ಹೇಳ್ದವ್ರಿಗೆ ಮದುವೆ ಆಗ್ತಾರ. ನನ್ನ ಮಕ್ಳು ಅಂದ್ರೆ ಎರಡು ಕಣ್ಣಿದ್ದಂಗ. ಈ ವರ್ಷ ಅವ್ರಿಗೆ ಹೊಸ ವರ್ಷಕ್ಕೆ ಇಬ್ಬರಿಗೆ ಮದುವೆ ಮಾಡಿ ಇಬ್ಬರು ಒಳೆಯ ಒಳಗೆ ನನ್ನ ಆಸ್ತಿಯೊಳಗೆ ಅರ್ಧ ಅರ್ಧ ಭಾಗ ಮಾಡಿ ಕೊಟ್ಟು ನಾ ಕಾಶಿ ಯಾತ್ರಕ್ಕೆ ಹೋಗಿಬಿಡ್ತೀನಿ.